ಒಂಬತ್ತು ತಿಂಗಳ ಬಾಹ್ಯಾಕಾಶವಾಸ ಅಂತ್ಯ, ಸುರಕ್ಷಿತವಾಗಿ ಭೂಮಿಗಿಳಿದ ಸುನಿತಾ, ಬುಚ್. ನಾಸಾ ಗಗನಯಾತ್ರಿಗಳಾದ ಸುನಿತಾ ವಿಲಿಯಮ್ಸ್, ಬುಚ್ ವಿಲ್ಮೋರ್ ಸೇರಿದಂತೆ ನಾಲ್ವರು ಗಗನಯಾತ್ರಿಗಳು ಸುರಕ್ಷಿತವಾಗಿ ಇಂದು ಮುಂಜಾನೆ ಮೂರು ಮೂವತ್ತೇಳು ರ ಸುಮಾರಿಗೆ ಫ್ಲೋರಿಡಾದ ಕರಾವಳಿಗೆ ಬಂದಿಳಿದ್ದಾರೆ. ಕಳೆದ ವರ್ಷ ಜೂನ್ ಐದು ರಂದು ಬೋಯಿಂಗ್ನ ಸ್ಟಾರ್ಲಿಂಕ್ ಗಗನನೌಕೆಯಲ್ಲಿ ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಐಎಸ್ಎಸ್ ತೆರಳಿದ್ದ ಕ್ರೂ ಒಂಬತ್ತು ಮಿಷನ್ನ ಸಿಬ್ಬಂದಿಗಳಾದ ಸುನಿತಾ ಮತ್ತು ಬುಚ್, ಗಗನನೌಕೆಯಲ್ಲಿ ತಲೆದೋರಿದ ತಾಂತ್ರಿಕ ದೋಷದಿಂದಾಗಿ ಒಂಬತ್ತು ತಿಂಗಳಿಗೂ ಹೆಚ್ಚು ಕಾಲ ಬಾಹ್ಯಾಕಾಶ ನಿಲ್ದಾಣದಲ್ಲಿಯೇ ಉಳಿದುಕೊಳ್ಳಬೇಕಾಯಿತು. ಸುನಿತಾ ಮತ್ತು ಬುಚ್ ಅವರನ್ನು ಭುವಿಗೆ ತರಲು ಜಂಟಿಯಾಗಿ ಯೋಜನೆ ರೂಪಿಸಿದ್ದ ನಾಸಾ ಮತ್ತು ಸ್ಪೇಸ್ಎಕ್ಸ್, ಭಾನುವಾರ ನಾಲ್ವರು ಗಗನಯಾತ್ರಿಗಳನ್ನೊಳಗೊಂಡ ಕ್ರೂ ಹತ್ತು ಮಿಷನ್ನ ಡ್ರ್ಯಾಗನ್ ಗಗನನೌಕೆಯನ್ನು ಐಎಸ್ಎಸ್ಗೆ ಕಳುಹಿಸಿತ್ತು. ಇದೀಗ ಡ್ರ್ಯಾಗನ್ ಸುನಿತಾ ಬುಚ್ ಅವರನ್ನು ಭೂಮಿಗೆ ಮರಳಿ ಕರೆತರುವಲ್ಲಿ ಯಶಸ್ವಿಯಾಗಿದೆ. ಮುಂಜಾನೆ ಮೂರು ಇಪ್ಪತ್ತೇಳುಕ್ಕೆ ಫ್ಲಾರಿಡಾದ ಸಮುದ್ರಕ್ಕೆ ಡ್ರ್ಯಾಗನ್ ಗಗನನೌಕೆ ಇಳಿದಿದೆ.